ನನಗೆ ಇಷ್ಟ ಆಗಲಿಲ್ಲ, ನನಗೆ ಡೈವೋರ್ಸ್ ಬೇಕು. ಯಾಕೆ ಮೇಡಮ್ ಡೈವೋರ್ಸ್ಗೆ ಒಪ್ಕೋಬಾರ್ದು ನನ್ನ ಗಂಡ? ನನಗೆ ಅವ್ನು ಬೇಡ ಅಂತ ಹೇಳ್ಬಿಟ್ಟಿದ್ದೀನಲ್ಲ, ಇನ್ನೂ ಡೈವೋರ್ಸೇ ಸಿಕ್ಕಿರಲ್ಲ, ಆಗಲೇ ಭಾರತ್ ಮ್ಯಾಟ್ರಿಮೋನಿ, ಇನ್ನೊಂದು ಮ್ಯಾಟ್ರಿಮೋನಿ, ಮತ್ತೊಂದು ಮ್ಯಾಟ್ರಿಮೋನಿನಲ್ಲಿ ಡಿವೋರ್ಸ್ಡ್ ಅಂತ ಹಾಕ್ತಾರೆ. ದಿನನಿತ್ಯದ ಜೀವನದಲ್ಲಿ ಆಗತಕ್ಕಂತಹ ಏರುಪೇರುಗಳಿಗಾಗಿ ನೀವು ಡೈವೋರ್ಸನ್ನು ಕೇಳೋಕ್ಕಾಗಲ್ಲ. ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ನನ್ನ ಆತ್ಮೀಯ ನಮಸ್ಕಾರಗಳು. ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳಬೇಕು, ವೈವಾಹಿಕ ಜೀವನದ ಮೌಲ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಐವತ್ತಕ್ಕೂ ಹೆಚ್ಚಾಗಿದೆ ಈ ಎಪಿಸೋಡ್ಗಳು. ನೀವೆಲ್ಲ ಇದಕ್ಕೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾ ಇದ್ದೀರಾ, ಲಕ್ಷಾಂತರ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೀರಾ. ಕೆಲವರು ತಮ್ಮ ಕಳಕಳಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಾ. ನಿಮ್ಮ ಸ್ಪಂದನೆಗೆ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ನಿಮಗೆ ತುಂಬ ಆಭಾರಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಈ ಸಂಸಾರದ ಬಗ್ಗೆ ಕೆಲವು ಟಿಪ್ಸ್ ಕೊಡಿ. ಆ ಟಿಪ್ಸು ತುಂಬ ಶಾರ್ಟಾಗಿರಬೇಕು, ಚಿಕ್ಕದಾಗಿರಬೇಕು. ನಮ್ಗೆ ಯಾವುದಾದ್ರು ಸಮಸ್ಯೆ ಬಂದರೆ ಅದಕ್ಕೆ ತಕ್ಷಣ ನಮ್ಗೆ ಉತ್ತರ ಸಿಕ್ಕೋ ಹಾಗಿರಬೇಕು. ಅದಕ್ಕೇನಾದರೂ ಬರೀರಿ ಮೇಡಮ್ ಅಂತ ಹೇಳಿದ್ರು. ಹೀಗಾಗಿ ನಾನು ಇತ್ತೀಚೆಗೆ ಬಹಳ ಹೋದ ತಿಂಗಳಷ್ಟೇ ನನ್ನ ಒಂದು ಮತ್ತೊಂದು ಪುಸ್ತಕ ಹೊರಬಂತು, ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತ ಹೇಳಿ. ಇದರಲ್ಲಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ನೂರು ವಿಷಯಗಳ ಬಗ್ಗೆ ನಾನು ಬರೆದಿದ್ದೀನಿ. ಒಂದೊಂದು ವಿಷಯದ ಬಗ್ಗೆನೂ ಎಂಟು ಎಂಟು ಟಿಪ್ಸ್ ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನು ಆಸಕ್ತರು ತೆಗೆದುಕೊಂಡು ಓದಿ. ತುಂಬ ಸಣ್ಣ ಪುಸ್ತಕ, ನೂರೈವತ್ತು ರೂಪಾಯಿ ಬೆಲೆ ಇದೆ. ಸಪ್ನಾ ಬುಕ್ ಹೌಸ್ನಲ್ಲಿ, ಆಮೇಲೆ ವಿಕಾಸ ಪ್ರಕಾಶನದಲ್ಲಿ ಸಿಕ್ಕುತ್ತೆ. ಇದರ ಜೊತೆಗೆ ನನ್ನ ಉಳಿದ ಎರಡು ಪುಸ್ತಕಗಳು ನಿಮಗೆ ಗೊತ್ತೇ ಇದೆ. ಅಮ್ಮ ನೀ ಏಕೆ ಮದುವೆಯಾದೆ ಅಂತಕ್ಕಂಥ ಕಾದಂಬರಿ ಮತ್ತು ವಿವಾಹ ಒಂದು ಚಿಂತನ ಅಂತಕ್ಕಂತಹ ಒಂದು ವಿವಾಹಕ್ಕೆ ಸಂಬಂಧಪಟ್ಟಂತಹ ಐವತ್ತು ವಿಷಯಗಳ ಬಗ್ಗೆ ಇರತಕ್ಕಂತಹ ಪ್ರಬಂಧಮಾಲೆ. ಈ ಮೂರು ಪುಸ್ತಕಗಳಲ್ಲಿ ನಿಮಗೆ ಬೇಕಾದಂತಹ ವಿಷಯಗಳು ಬಹಳಷ್ಟು ಸಿಕ್ಕುತ್ತೆ. ಹೊಸ ಪುಸ್ತಕ ನಾನು ಹೇಳಿದ್ದು ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತೂ ಡೈರೆಕ್ಟಾಗಿ ನಿಮಗೆ ಟಿಪ್ಸ್ ಸಿಕ್ಕುತ್ತೆ. ದಯವಿಟ್ಟು ಅದನ್ನು ಉಪಯೋಗಿಸ್ಕೊಂಡು ನೋಡಿ. ಕೋರ್ಟಿಗೆ ಹೋಗ್ಲಿಕ್ಕೆ ಮುಂಚೆ ಅದರಲ್ಲೇ ನಿಮ್ಮ ಸಮಸ್ಯೆ ಪರಿಹಾರ ಆಗೋ ಹಾಗಿದ್ದರೆ ಅದನ್ನು ನೋಡಿನೇ ನಿಮ್ಮ ಜೀವನದ ಕೆಲವು ಸಮಸ್ಯೆಗಳನ್ನು ನೀವು ಹೋಗಲಾಡಿಸ್ಕೊಳ್ಬಹುದು ಅಂತ ಅನಿಸುತ್ತೆ. ಇನ್ನು ಇವತ್ತಿನ ವಿಷಯಕ್ಕೆ ಬಂದರೆ, ಇವತ್ತು ನಾನು ಯಾಕೆ ವಿಚ್ಛೇದನಕ್ಕೆ ಒಪ್ಪಿಕೊಳ್ಳಬೇಕು ಅಂತ ತುಂಬ ಜನ ಕೇಳ್ತಾರೆ. ನಾನು ಯಾಕೆ ಮೇಡಮ್ ಡೈವೋರ್ಸ್ಗೆ ಒಪ್ಕೋಬೇಕು ಅಂತ ಕೇಳ್ತಾರೆ. ಹುಡುಗಿ ಆಗಿರಲಿ, ಹುಡುಗ ಆಗಿರಲಿ. ಹುಡುಗಿಯರಿಗೆ ನಾವೇನೂ ತಪ್ಪೇ ಮಾಡಿಲ್ಲ, ನಾನೇನು ತಪ್ಪು ಮಾಡದೇ ಇದ್ದಾಗ ನಾನು ಯಾಕೆ ಡೈವೋರ್ಸ್ಗೆ ಒಪ್ಕೋಬೇಕು, ಅವ್ರು ಡೈವೋರ್ಸ್ ನೋಟಿಸ್ ಕಳಿಸಿದ್ದಾರೆ, ಡೈವೋರ್ಸ್ ಕೇಸ್ ಹಾಕಿದ್ದಾರೆ ಅಂತ ಹೇಳ್ತಾರೆ. ಹುಡುಗನೂ ಹಾಗೆ ಹೇಳ್ತಾರೆ. ಹುಡುಗರಂತೂ ಬಹಳಷ್ಟು ಕೆರಳು ಬಿಡ್ತಾರೆ. ನಾನು ಗಂಡಸರ ಪರ, ಹೆಂಗಸರ ಪರ ಅಥವಾ ಹೆಂಗಸರ ವಿರೋಧ ಗಂಡಸರ ವಿರೋಧವಾಗಿ ಮಾತಾಡ್ತಾ ಇಲ್ಲ.
ಅವ್ರಿಗೆ ಅದೊಂಥರ ತಮ್ಮ ಈಗೋಗೆ ಅಫೆಕ್ಟ್ ಆದಂಗೆ ಆಗ್ಬಿಡುತ್ತೆ. ನನ್ನಲ್ಲಿ ಏನು ತಪ್ಪಿದೆ ಅಂತ ನನ್ನನ್ನು ನಿರ್ಲಕ್ಷಿಸ್ತಾ ಇದ್ದಾರೆ ಅಂತ. ಈ ರಿಜೆಕ್ಷನ್ ಅಂತ ಹೇಳ್ತೀವಲ್ಲ, ನೀನು ಬೇಡ ಅಂತ ಹೇಳ್ತಕ್ಕಂಥದ್ದು. ಯಾರಾದರೂ ಒಬ್ಬ ವ್ಯಕ್ತಿಗೆ ನೀನು ಬೇಡ ಅಂತ ಹೇಳಿದ್ರೆ ಆ ರಿಜೆಕ್ಷನ್ನ ಒಪ್ಕೊಳ್ಳೋದು ತುಂಬ ಕಷ್ಟ. ನಾವಾಗೇ ನಾವು ಯಾವ್ದಾದ್ರು ಒಂದು ಕೆಲಸದಲ್ಲಿರ್ತೀವಿ, ಆ ಕೆಲಸದಿಂದ ನಾವು ಬಿಟ್ಟು ಹೊರಗಡೆ ಬರೋದು ಬೇರೆ. ಆದರೆ ನಮ್ಮ ಯಜಮಾನರು ನಮ್ಮನ್ನು ನಾಳೆಯಿಂದ ನಿನ್ನ ಕೆಲಸಕ್ಕೆ ಬರೋದು ಬೇಡ ಅಂತ ಹೇಳೋದು ಬೇರೆ. ಆ ರಿಜೆಕ್ಷನ್ ಆದಾಗ ಏನಾಗುತ್ತೆ ಅಂತಂದರೆ ಮನುಷ್ಯನಿಗೆ ತುಂಬ ನೋವಾಗುತ್ತೆ. ಈ ವಿಚ್ಛೇದನದ ವಿಷಯದಲ್ಲಿ ಬಹಳಷ್ಟು ತಪ್ಪು ಕಲ್ಪನೆಗಳಿದೆ. ಅವಳಿಗೆ ನಾನು ನನಗೆ ಅವಳು ಬೇಡ ಮೇಡಮ್, ಅವಳು ಯಾವ ರೀತಿಯಲ್ಲೂ ನಮ್ಮ ಫ್ಯಾಮಿಲಿಗೆ ಸೆಟ್ ಆಗ್ತಾ ಇಲ್ಲ, ಅವಳ ದಾರಿ ಅವಳದು, ನನ್ನ ದಾರಿ ನಂದು, ಯಾವ ರೀತಿಯಲ್ಲೂ ಹೊಂದಾಣಿಕೆ ಇಲ್ಲದೆ ಇದ್ಮೇಲೆ ಅವಳು ನನ್ನ ಜೊತೆಗೂ ನಾವು ನಾನು ಇಟ್ಕೊಂಡಿಲ್ಲ ಅವಳನ್ನು, ಅವಳು ಬೇರೆ ಕಡೆ ಇದ್ದಾಳೆ, ನಾನು ಬೇರೆ ಕಡೆ ಇದ್ದೀನಿ, ಅವಳು ಡೈವರ್ಸ್ಗೆ ಯಾಕೆ ಒಪ್ಕೋಬಾರ್ದು ಅಂತ ಇವನು ಕೇಳ್ತಾನೆ. ಅವಳು ಕೇಳ್ತಾಳೆ, ಅವಳು ಹಾಕಿರ್ತಕ್ಕಂಥ ಯಾವುದೋ ಒಂದು ಕೇಸಲ್ಲಿ ಅವಳು ಹೇಳ್ತಾಳೆ, ಯಾಕೆ ಮೇಡಮ್ ಡೈವರ್ಸ್ಗೆ ಒಪ್ಕೋಬಾರ್ದು ನನ್ನ ಗಂಡ, ನನಗೆ ಅವ್ನು ಬೇಡ ಅಂತ ಹೇಳಿಬಿಟ್ಟಿದ್ದೀನಲ್ಲ, ಅವನು ಯಾಕೆ ಒಪ್ಕೋಬಾರ್ದು ಅಂತ. ಮದುವೆ ಆಗಲಿಕ್ಕೆ ಮುಂಚೆ ಯೋಚನೆ ಮಾಡಿ ಮದುವೆ ಆಗಬೇಕು. ನೀವು ಇಷ್ಟಪಟ್ಟಾಗ ಮದುವೆ ಆಗೋದು, ಬೇಡ ಅಂತಂದಾಗ ಡೈವೋರ್ಸ್ ಮಾಡ್ಕೊಳ್ಳೋದು ಆಗೋದಿಲ್ಲ. ಇಬ್ಬರೂ ಒಪ್ಕೊಂಡ್ರೆ ಆಗ ಪರಸ್ಪರ ಒಪ್ಪಿಗೆಯಿಂದ ವಿಚ್ಛೇದನ ಪಡೆಯೋದಕ್ಕೆ ದಾರಿ ಇದೆ. ನೀವು ಇವತ್ತಿಬ್ಬರೂ ಸೇರಿಕೊಂಡು ಕೇಸ್ ಹಾಕಿದ್ರೆ ಆರು ತಿಂಗಳಾದಮೇಲೆ ಏಳನೇ ತಿಂಗಳಲ್ಲಿ ನಿಮ್ಗೆ ಡೈವೋರ್ಸ್ ಆರ್ಡ್ರ್ ಕೊಡ್ತಾರೆ. ಇಬ್ಬರೂ ಒಪ್ಕೊಂಡಿದ್ದು ಹಾಕಬೇಕು, ಕೊನೆಯ ದಿವಸದವರೆಗೂ ಒಪ್ಪಿಗೆ ಇರಬೇಕು. ಆಗ ನ್ಯಾಯಾಲಯದಿಂದ ನೀವು ಒಂದು ಆದೇಶವನ್ನು ಪಡೆಯಬಹುದು. ಆದರೆ ನಾನೊಬ್ಬಳೇ ಡೈವೋರ್ಸ್ ಹಾಕ್ತೀನಿ ಅಂತಂದರೆ ನೀನು ಹಾಕಬಹುದು, ಆದರೆ ನಿಂಗೆ ಸಿಕ್ಕಿಬಿಡುತ್ತಾ ಡೈವೋರ್ಸ್ ತಕ್ಷಣ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ನಮ್ಮ ಈಗಿರುವ ವ್ಯವಸ್ಥೆಯಲ್ಲಿ ಕೋರ್ಟ್ಗಳ ಸಂಖ್ಯೆ ಎಷ್ಟಿದೆ, ನ್ಯಾಯಾಧೀಶರು ಎಷ್ಟಿದ್ದಾರೆ, ಎಷ್ಟು ಪ್ರಕರಣಗಳಿದೆ ನ್ಯಾಯಾಲಯದಲ್ಲಿ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡ್ರೆ ಇವತ್ತು ಕೇಸ್ ಹಾಕಿದ್ರೆ ಡೈವೋರ್ಸಿಗೆ ನಾಳೆನೇ ನಿಮ್ಗೆ ಡೈವೋರ್ಸ್ ಸಿಕ್ಕೋದಿಲ್ಲ. ಆಮೇಲೆ ನೀವು ಹಾಕಿದ ಮಾತ್ರಕ್ಕೆ ನ್ಯಾಯಾಲಯ ನಿಮಗೆ ಡೈವೋರ್ಸ್ ಆರ್ಡರ್ ಕೊಡುತ್ತೆ ಅಂತಲೂ ಸಹ ನೀವು ತಿಳ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಗ್ರೌಂಡ್ಸ್ ಅಂತ ಇರುತ್ತೆ. ಹೆಚ್ಚಿನ ಕೇಸುಗಳನ್ನು ನಾವೇನು ಮಾಡ್ತಾ ನಾವು ನೋಡ್ತಾ ಇರೋ ಹಾಗೆ ಏನಾಗುತ್ತೆ ಅಂತಂದರೆ, ಭಾಳಷ್ಟು ಕೇಸುಗಳಲ್ಲಿ ಇವಾಗ ಹಿಂದೂಸ್ ಅಂತ ಇಟ್ಕೊಳ್ಳೋಣ, ಹಿಂದೂಗಳಾದರೆ ಕ್ರೂಯಲ್ಟಿ ಅಂತ ಹೇಳ್ತೀವಿ. ಕ್ರೂಯಲ್ಟಿ ಅಂದರೆ ಕ್ರೂರತೆ, ಹಿಂಸೆ. ನನಗೆ ಈ ರೀತಿ ಹಿಂಸೆ ಆಗಿದೆ, ಈ ರೀತಿ ಹಿಂಸೆ ಆಗಿದೆ, ಹೆಂಡತಿಯಿಂದ ಈ ರೀತಿ ಹಿಂಸೆ ಆಗಿದೆ, ಅದಕ್ಕೆ ನಂಗೆ ಡೈವೋರ್ಸ್ ಕೊಡಿ, ಅಥವಾ ಗಂಡನಿಂದ ಈ ರೀತಿಯಾಗಿ ಹಿಂಸೆ ಆಗಿದೆ, ಅದರಿಂದ ನನಗೆ ಡೈವೋರ್ಸ್ ಕೊಡಿ ಅಂತ ಕೇಸನ್ನು ಹಾಕ್ತಾರೆ. ಆ ಹಿಂಸೆಯನ್ನೆಲ್ಲ ನೀವು ಸರಿಯಾಗಿ ವಿವರಿಸಿರಬೇಕು. ಆಮೇಲೆ ನ್ಯಾಯಾಲಯ ಅದಕ್ಕೆ ತಕ್ಕಂತಹ ನೀವು ಒಂದು ಎವಿಡೆನ್ಸ್ ಕೊಡಬೇಕು, ವಿಚಾರಣೆಯಲ್ಲಿ ಸಾಕ್ಷಿ ವಿಚಾರಣೆ ಮಾಡಿಸ್ಬೇಕು. ಇದೆಲ್ಲ ಆದಮೇಲೆ ಎರಡೂ ಪಕ್ಷಗಾರರ ವಿಚಾರಣೆಯನ್ನು ಕೇಳಿದ ಮೇಲೆ ನ್ಯಾಯಾಲಯ ಡೈವೋರ್ಸ್ ಆದೇಶ ಕೊಡಬಹುದು, ಕೊಡದೇ ಇರ್ಬೋದು. ಆಯ್ತಪ್ಪ, ಒಂದು ಕೋರ್ಟಲ್ಲಿ ಡೈವೋರ್ಸ್ ಕೊಟ್ಟರು, ನೆಕ್ಸ್ಟ್ ಇನ್ನೊಂದು ಕೋರ್ಟಿಗೆ ಅಪೀಲ್ ಹೋಗೇ ಹೋಗ್ತಾರಲ್ವ, ಮತ್ತೆ ಸುಪ್ರೀಂ ಕೋರ್ಟ್ವರೆಗೂ ಅಪೀಲ್ ಹೋಗುತ್ತಲ್ವ. ಹಾಗೆ ಮೂರು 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 ವರ್ಷ ಅಂತ ಇಟ್ಕೊಂಡ್ರು ಒಂದು ಹತ್ತು ವರ್ಷ ಆಗುತ್ತೆ ಒಂದು ಕೇಸು.
ಕೆಲವು ಕೇಸ್ಗಳು ಬೇಗನೂ ಇತ್ಯರ್ಥ ಆಗ್ಬೋದು, ನಾನು ಆ್ಯಾವ್ರೇಜಲ್ಲಿ ಹೇಳ್ತಾ ಇರೋದಷ್ಟೇ. ಐದರಿಂದ ಹತ್ತು ವರ್ಷ ಅಂತೂ ಹಿಡದೇ ಹಿಡಿಯುತ್ತೆ. ಡೈವೋರ್ಸ್ಗೆ ಒಪ್ಕೊಂಡ್ಬಿಡ್ಲಿ ಅಂತಂದರೆ ಸುಮ್ಮನೆ ಯಾರೂ ಒಪ್ಕೊಳ್ಳೋದಿಲ್ಲ. ಸಣ್ಣ ಸಣ್ಣ ವಿಷಯಗಳಿಗೆ normal wear and tear of day to day life ಅಂತ ಹೇಳ್ತಾರೆ. ದಿನನಿತ್ಯದ ಜೀವನದಲ್ಲಿ ಆಗತಕ್ಕಂತಹ ಏರುಪೇರುಗಳಿಗಾಗಿ ನೀವು ಡೈವೋರ್ಸನ್ನು ಕೇಳೋಕ್ಕಾಗಲ್ಲ. ನಿಜವಾದ ಕ್ರೂರತೆ ಇದ್ದರೆ ಮಾತ್ರ ಕೇಳೋಕ್ಕಾಗತ್ತೆ, ಆವಾಗ ನಿಮ್ಗೆ ಸಿಕ್ಕುತ್ತೆ. ಕೆಲವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಡೈವೋರ್ಸ್ ಕೇಸ್ ಹಾಕ್ಬಿಟ್ಟು ಇನ್ನೂ ಡೈವೋರ್ಸೇ ಸಿಕ್ಕಿರಲ್ಲ, ಆಗಲೇ ಭಾರತ್ ಮ್ಯಾಟ್ರಿಮೋನಿ, ಇನ್ನೊಂದು ಮ್ಯಾಟ್ರಿಮೋನಿ, ಮತ್ತೊಂದು ಮ್ಯಾಟ್ರಿಮೋನಿನಲ್ಲಿ ಡಿವೋರ್ಸ್ಡ್ ಅಂತ ಹಾಕ್ತಾರೆ. ಅಪ್ಲೈಡ್ ಫಾರ್ ಡಿವೋರ್ಸ್ ಬೇರೆ, ಡಿವೋರ್ಸ್ಡ್ ಅನ್ನೋತಕ್ಕಂಥದ್ದು ಬೇರೆ. ನೀವು ಆ ರೀತಿಯೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಒಪ್ಕೊಳ್ಬೇಕು ಅಂತಕ್ಕಂಥದ್ದು, ಅವ್ರಿಗೂ ಏನಾದರೂ ಅವಶ್ಯಕತೆ ಇದ್ದರೆ ಆಗ ಅವ್ರು ಒಪ್ಕೊಳ್ತಾರೆ. ಡೈವೋರ್ಸ್ ತೊಗೊಳ್ಬೇಕು ಅನ್ನೋ ಅವಶ್ಯಕತೆ ಅವ್ರಿಗೂ ಇದ್ದರೆ ಅವ್ರು ಒಪ್ಕೊಳ್ತಾರೆ. ನಿಮಗೆ ಬೇಕು ಅನ್ನುವ ಕಾರಣದಿಂದ ನಿಮ್ಮ ಹೆಂಡತಿ ಆಗಲಿ ಅಥವಾ ನಿಮಗೆ ಬೇಕು ಅನ್ನುವ ಕಾರಣದಿಂದ ನಿಮ್ಮ ಗಂಡನಾಗಲಿ ಡೈವೋರ್ಸ್ಗೆ ಒಪ್ಪಿಗೆ ಕೊಡ್ತಾರೆ ಅಂತಕ್ಕಂಥದ್ದನ್ನು ಖಂಡಿತವಾಗಿಯೂ ಯೋಚನೆ ಮಾಡಬೇಡಿ. ಆಗದೇನೂ ಹೋಗಬಹುದು, ತಕ್ಷಣಕ್ಕೆ ಅವ್ರು ಒಪ್ಕೊಳ್ಳದೆ ಹೋಗ್ಬೋದು. ಆಯಿತು, ನಾನು ಐದರಿಂದ ಹತ್ತು ವರ್ಷ ಕೇಸ್ ನಡೆಸ್ತೀನಿ, ನಡೆಸಿ ನ್ಯಾಯಾಲಯದ ಪ್ರಕಾರ ನನಗೆ ನ್ಯಾಯಾಲಯದ ಆದೇಶದ ಮೂಲಕವೇ ಮೂರು ವರ್ಷ ಆಗ್ಬೋದು, ನಾಲ್ಕು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಎಷ್ಟು ವರ್ಷ ಆದರೂ ಆಗಲಿ ನಾನು ನಡೆಸಿ ಡೈವೋರ್ಸನ್ನು ತೊಗೊಳ್ತೀನಿ ಅಂತ ಅಂತ ಒಂದು ಉದ್ದೇಶ ಇದ್ದರೆ ಖಂಡಿತ ಸರಿ. ಆದರೆ ನಾಳೆನೇ ಸಿಕ್ಬಿಡುತ್ತೆ, ನಾಳಿದ್ದೇ ಸಿಕ್ಬಿಡುತ್ತೆ ಅಂತ ಆತುರ ಪಟ್ಟುಕೊಂಡು ನೀವು ಹೋಗಬೇಡಿ. ಡೈವೋರ್ಸಿಗೆ ನಾನು ಯಾಕೆ ಒಪ್ಕೋಬೇಕು ಅಂತ ಕೇಳಿದಾಗ ನಿಮಗೆ ಆಶ್ಚರ್ಯ ಆಗುತ್ತೆ. ಆದರೆ ಒಂದು ಡೈವೋರ್ಸ್ ಪಡ್ಕೊಳ್ಳೋದ್ರಿಂದ ನನಗೇನು ಲಾಭ ಇದೆ ಅಂತ ಯೋಚನೆ ಮಾಡ್ತಾರೆ. ನಾಳೆನೇ ನಾನು ಇನ್ನೊಂದು ಮದುವೆ ಆಗಬೇಕು ಅಂತಕ್ಕಂಥ ಉದ್ದೇಶ ಇರ್ತಕ್ಕಂಥ ಹುಡುಗಿ ಆಗಲಿ ಹುಡುಗ ಆಗಲಿ, ಮತ್ತೊಂದು ಹುಡುಗಿನೋ ಹುಡುಗನೋ ಅವರ ಜೀವನದಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಡೈವೋರ್ಸ್ಗೆ ಒಪ್ಕೊಳ್ಬಹುದು. ಅಥವಾ ಈ ಡೈವೋರ್ಸ್ ತೊಗೊಳ್ಳೋದ್ರಿಂದ ನನಗಿಷ್ಟು ಇಷ್ಟು ಹಣ ಬರ್ತಾಯಿದೆ, ಇಷ್ಟು ಆಸ್ತಿ ಬರ್ತಾಯಿದೆ, ಈ ಥರ ಆಗ್ತಾಯಿದೆ, ನನ್ನ ಜೀವನದ ಬೇರೆ ವಿಷಯಗಳಲ್ಲೆಲ್ಲ ನಾನು ಸೆಟ್ಲ್ ಆಗ್ಬೋದು, ನನಗೆ ಈ ಒಂದು ವಿಷಯದಲ್ಲಿ ನನಗೂ ಅವನಿಗೂ ಯಾವುದೋ ಒಂದು ಡಿಫ್ರೆನ್ಸ್ ಇತ್ತು, ಅದು ಗೊತ್ತಿಲ್ಲದೆ ನಾವು ಮದುವೆ ಆದ್ವಿ, ಆ ಥರ ಪ್ರಾಮಾಣಿಕವಾಗಿ ಕೆಲವು ಕೇಸುಗಳಲ್ಲಿ ಅವರು ಒಪ್ಕೊಂಡಿದ್ದೂ ಇದೆ. ನೀವು ಇದ್ಯಾವುದೂ ಇಲ್ದಿರ ನನಗೆ ಇಷ್ಟ ಆಗಲಿಲ್ಲ, ನನಗೆ ಡೈವೋರ್ಸ್ ಬೇಕು ಅನ್ನುವ ಕಾರಣದಿಂದ ನೀವು ಕೇಳಿದ್ರೆ ಖಂಡಿತ ಇನ್ನೊಬ್ಬರು ಅದಕ್ಕೆ ಒಪ್ಕೊಳ್ತಾರೆ ಅಂತ ತಿಳ್ಕೊಳ್ಬಿಡಿ. ಹೀಗಾಗಿಯೇ ನಾವು ಹೇಳೋದು ಡೈವೋರ್ಸ್ಗೆ ಆ ಥರ ಪಡಬೇಡಿ. ಕೇಸ್ ಹಾಕಬಹುದು, ಆದರೆ ಪೇಪರ್ನಲ್ಲಿ ನೀವು ಡೈವೋರ್ಸ್ಗೆ ನೀವು ಅಪ್ಲೈ ಮಾಡಿರಬಹುದು, ಆದರೆ ನೀವಿಬ್ಬರೂ ಸಹ ಗಂಡ ಹೆಂಡತಿಯಾಗೇ ಇರ್ತೀರ. ಇಲ್ಲಿ ಗಂಡ ಇರ್ತಾನೆ, ಅಲ್ಲಿ ಹೆಂಡತಿ ಇರ್ತಾಳೆ. ಸಾಧ್ಯವಾದಷ್ಟು ಮನಸ್ತಾಪಗಳು ಬಂದ ತಕ್ಷಣ ನೀವು ಸಂಧಾನಕಾರರು ಅಥವಾ ಮ್ಯಾರೇಜ್ ಕೌನ್ಸಿಲರ್ಸ್ ಅಂತ ಹೇಳ್ತೀವಿ, ಅವ್ರ ಹತ್ರ ಹೋಗಿ ಅಥವಾ ಮೀಡಿಯೇಟರ್ಸ್ ಹತ್ರ ಹೋಗಿ ಕೂತ್ಕೊಂಡು ಮಧ್ಯಸ್ಥಿಕೆಗಾರರ ಹತ್ರ ಹೋಗಿ ನೀವೇನು ಮಾಡ್ಕೊಳ್ಳಿ ಅಂತಂದರೆ ನಿಮ್ಮ ಸಮಸ್ಯೆಯನ್ನು ಎಕ್ಸ್ಪ್ರೆಸ್ ಮಾಡಿ ಸೆಟಲ್ ಮಾಡ್ಕೊಳಕ್ಕೆ ನೋಡಿ. ಸಾಧ್ಯವಾದಷ್ಟು ಒಟ್ಟಾಗಿ ಇರಲಿಕ್ಕೆ ಏನೇನು ಕಾರಣ ಹುಡುಕ್ಬಹುದು ಅಂತ ನೋಡಿ. ಇಷ್ಟ ಆಗದೇ ಇರೋದಕ್ಕೆ ಕಾರಣಗಳನ್ನು ಹುಡುಕೋದಲ್ಲ. ನನಗೆ ಅವಳು ಇಷ್ಟ ಆಗಬೇಕಾದ್ರೆ, ನನಗೆ ಅವನು ಇಷ್ಟ ಆಗಬೇಕಾದ್ರೆ ಈ ರೀತಿಯಾದಂಥ ಕಾರಣಗಳಿದೆ ಅಂತ ಅವುಗಳನ್ನು ಹುಡುಕಲಿಕ್ಕೆ ಪ್ರಯತ್ನ ಪಡಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಡೈವರ್ಸ್ಗೆ ಒಪ್ಕೊಳ್ಳೇ ಇಲ್ಲ ಅಂತ ಹೇಳಿ ನೀವು ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಸಂಗಾತಿಯ ಮೇಲೆ ಕೋಪ ಮಾಡಿಕೊಳ್ಳೋದ್ರಲ್ಲಿ ಯಾವ ಅರ್ಥವೂ ಇಲ್ಲ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.